ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸ್ತಾ, ಸಭಾಂಗಣದಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರಿಗೆ ನಮಸ್ಕರಿಸ್ತಾ, ಈ ಸಾಂಗನ್ನು ಅದ್ಭುತವಾಗಿ ಚಿತ್ರೀಕರಣ ಮಾಡಿರ್ತಕ್ಕಂಥ ನಿರ್ದೇಶಕರು ಮತ್ತು ಆ ಚಿತ್ರೀಕರಣ ಮತ್ತು ಅದಕ್ಕೆಲ್ಲ ತೊಡಗಿಸಿರ್ತಕ್ಕಂಥ ನಿರ್ಮಾಪಕರು, ನಿಮ್ಮ ಬಗ್ಗೆ ಸ್ವಲ್ಪ ವಿಶೇಷವಾದಂಥ ವಿಚಾರಗಳಿದ್ದಾವೆ, ಅದನ್ನು ಆಮೇಲೆ ಮಾತಾಡ್ತೀನಿ. ಇಲ್ಲ ಇಲ್ಲ, ನಿಮ್ಮದು ಅಲ್ಲ, ಅದೇ ಬರೀ ಅಲ್ಲ ನಿಮ್ಮದು ಕತೆ ವ್ಯಥೆಗಳೆಲ್ಲ ಗೊತ್ತು ನನಗೆ, ಅದಕ್ಕೆ ಹೇಳ್ತೀನಿ, ನಾನು ಸಪ್ರೇಟಾಗಿ ಹೇಳ್ತೀನಿ. ಮೊದಲು ಈ ಚಿತ್ರೀಕರಣ ಛಾಯಾಗ್ರಾಹಕರು, ಹಾಗೆಯೇ ನಟನೆ ಮಾಡಿರ್ತಕ್ಕಂಥ ಹೀರೋ, ನೀವು ಒಂದು 10 ವರ್ಷ ಮುಂಚೆ ಬಂದ್ಬಿಟ್ಟಿದ್ದಿದ್ರಿ ಇಂಡಸ್ಟ್ರಿಗೆ, ಇಷ್ಟೊತ್ತಿಗೆ ಆಲ್ರೆಡಿ ಒಂದು ರೇಂಜಲ್ಲಿ ನಿಂತ್ಕೊಂಡ್ಬಿಡ್ತಿದ್ರಿ. ಹೊಸ ಫಸ್ಟ್ ಪಿಕ್ಚರ್ ಇದು, ಬಟ್ ಅನಿಸಲ್ಲ. ಅಂದರೆ ನಿಮ್ಮ ಎಕ್ಸ್ಪ್ರೆಷನ್ಸು, ನಿಮ್ಮ ಇದನ್ನು ನೋಡಿದ್ರೆ ಆ ಥರ ಅನಿಸಲ್ಲ. ಯಾಕಂದರೆ ಫಸ್ಟು ಅಂತಿದ್ರೆ ನಾನು ನೋಡೋ ದೃಷ್ಟಿಕೋನನೇ ಬೇರೆ ಇರುತ್ತೆ. ನಿಮಗೆಲ್ಲೂ ಫಿಯರ್ ಇಲ್ಲ, ನೀಟಾಗಿ ಹ್ಯಾಂಡಲ್ ಮಾಡಿದ್ದೀರಿ, ಅಥವಾ ನಿಮ್ಮನ್ನು ಹ್ಯಾಂಡಲ್ ಮಾಡಿಸಿದಾರ ಪಕ್ಕದಲ್ಲಿರೋ ಡೈರೆಕ್ಟ್ ಅವ್ರು ಮಾಡ್ತಾರೆ, ಅವ್ರು ಅಂಥವನ್ನೆಲ್ಲ ತುಂಬ ಮಾಡ್ತಾರೆ. ನನಗೆ ಸಿಂಗ್ ಬಾಬಣ್ಣ ಭಾಳಷ್ಟು ವಿಚಾರಗಳನ್ನ ಆಲ್ರೆಡಿ ಹೇಳಿದ್ದಾರೆ ಇವತ್ತು ಉದ್ಯಮದ ವ್ಯವಸ್ಥೆಯನ್ನು. ಆಮೇಲೆ ಅವರು ಒಂಥರ ಹೇಗಪ್ಪ ಅಂದರೆ, ಡಿ ರಾಮನಾಯ್ಡು ಅವ್ರು ಹೆಂಗೆ ಸುರೇಶ್ ಪ್ರೊಡಕ್ಷನ್ಸು ಅವ್ರ ಗಿನ್ನಿಸ್ ರೆಕಾರ್ಡು, ಆ ಥರ ಕರ್ನಾಟಕದಲ್ಲಿ ಅವರು ಒಂಥರ ಗಿನ್ನಿಸ್ ರೆಕಾರ್ಡು ಚಿತ್ರಗಳು. ಯಾಕೆಂದರೆ ಈಗ ಕನ್ನಡದ ನಾವು ಚಿತ್ರ ನಿರ್ಮಾಪಕರುಗಳ 90 ವರ್ಷದ ಇತಿಹಾಸ ಪುಸ್ತಕವನ್ನು ನಮ್ಮ ನಿರ್ಮಾಪಕರ ಸಂಘದಿಂದ ಮಾಡ್ತಾಯಿದ್ದೀವಿ. ಅಲ್ಲಿ ನಾವು ಫ್ರಮ್ the beginning ಮೂಕಿಯಿಂದ ಟಾಕಿ ತನಕ ಯಾರ್ಯಾರು ಬಂದರು, ಏನೇನು ಸಿನಿಮಾಗಳನ್ನ ಮಾಡಿದ್ರು ಅನ್ನೋದ್ರ ಬಗ್ಗೆ ಬಂದಾಗ, ಇವ್ರ ತಂದೆ ಶಂಕರ್ ಸಿಂಗ್ ಅವ್ರದನ್ನು ತಗೊಂಡು, ಇವರಿಂದ ತಗೊಂಡು, ಇವರು ಸಿಸ್ಟ್ರಿಂದ ತಗೊಂಡು, ಇವ್ರ ಮಕ್ಕಳ ತನಕನೂ ಅದು ಇತಿಹಾಸ ಬುಕ್ ರೆಡಿ ಮಾಡ್ತಾಯಿದ್ವಿ. ಅದನ್ನು ಆಮೇಲೆ ನಾನು ನಿಧಾನಕ್ಕೆ ಮಾತಾಡ್ತೀನಿ. ಇನ್ನು ಈ ನಮ್ಮ ಸನತ್ ಕುಮಾರ್ ಇವರು ತುಂಬಾ ಡಿಫ್ರೆಂಟ್ ಪ್ರೊಡ್ಯೂಸರು. ನಾಲ್ಕು ಕಾಸು ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ ಅಣ್ಣ, ನಾವು ಏನು ಮಾಡಬೇಕು ಅದನ್ನು ಮಾಡಿಬಿಡ್ಬೇಕು ಅಂದರು. ಅದು ಓಪನಿಂಗಿಂದನೂ ಹಾಗೆ ಅಂದರು. ಇವರು ಒಂದು ಸಿನಿಮಾ ಮಾಡ್ತಾರೆ, ಆ ಸಿನಿಮಾದ ಹೆಸರು ಛಲಗಾರ ಅಂಥೇಳಿ. ನಾನು ಆ ಸಿನಿಮಾ ಪ್ರೊಜೆಕ್ಷನ್ ಕರೆದಾಗ ನಾನು ಸಾಮಾನ್ಯವಾಗಿ ಸಿನಿಮಾಗಳನ್ನ ನೋಡೋಕ್ಕೆ ಹೋಗಲ್ಲ ಅಣ್ಣ, ಯಾಕಂದರೆ ಕೆಲವೊಂದು ಸಾರಿ ಏನು ಅನಿಸುತ್ತೆ ಅದನ್ನು ಹೇಳಿ ಬಂದ್ಬಿಡ್ತೀನಲ್ಲ, ಕೆಲವ್ರಿಗೆ ಬೇಸರ ಆಗ್ಬಿಡ್ತದೆ. ಅದು ರವಿ ಮತ್ತು ನಮ್ಮ ಸನತ್ ಅವರ ಇಬ್ಬರು ಒತ್ತಡಕ್ಕೆ ಆ ಸಿನಿಮಾವನ್ನು ನೋಡಿದೆ. ನಾನು ಆಚೆ ಕಡೆ ಬಂದು ಕೈ ಮುಗಿದು ಹೇಳಿದೆ ಸನತ್ ಅವ್ರಿಗೆ, ಅಣ್ಣ ಇವತ್ತಿನ ಸಿನಿಮಾಗಳು ಮಾಡಬೇಕು ಅಂದರೆ ಹೀರೋ ಹಂಗಿರ್ಬೇಕು, ಹೀರೋಯಿನ್ ಹಿಂಗಿರ್ಬೇಕು, ಆಮೇಲೆ ಹಂಗೆ ಮಾಡಬೇಕು, ಸಬ್ಜೆಕ್ಟ್ ಹಿಂಗಿರ್ಬೇಕು, ಲ್ಯಾವಿಶಾಗಿ ಮಾಡಬೇಕು, ಏನೇನೋ ಮಾಡಬೇಕು ಅಂತ ಆಸೆ ಪಟ್ಟಿರ್ತಾರೆ.
ನೀನು ಈ ಛಲಗಾರ ಅನ್ನೋ ಒಂದು ಸಿನಿಮಾನ ಒಂದು ಅಂಗವೈಕಲ್ಯತೆ ಇರ್ತಕ್ಕಂಥ ಒಬ್ಬ ಒರಿಜಿನಲ್ ಅಂಗವೈಕಲ್ಯತೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಇಟ್ಕೊಂಡು ಈ ಸಿನಿಮಾ ಮಾಡೋಕ್ಕೆ ಪ್ರಯತ್ನ ಪಟ್ಟಲ್ಲಣ್ಣ, ಇದ್ರ ಹಿಂದೆಗಡೆ ನಿನ್ನ ಧೈರ್ಯ ಎಂಥದ್ದು, ಯಾವ ಒಂದು ನಿನಗೆ ಇದ್ರ ಮೇಲೆ ಗ್ಯಾರಂಟಿ ಇತ್ತು ಅಂತ ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ಅಣ್ಣ ಚೆನ್ನಾಗಿದ್ದವರು, ಬೆಳ್ಳಗಿದ್ದವರು, ಹೈಟು ಪರ್ಸ್ನಾಲಿಟಿ ಇದ್ದವ್ರು ಏನು ಬೇಕಾದ್ರೂ ಮಾಡ್ಕೊಂಡಿರ್ತಾರೆ. ಆ ಛಲಗಾರ ಸಬ್ಜೆಕ್ಟಿಗೆ ಅವನು ಆ್ಯಪ್ಟಾಗಿದ್ದ, ಇನ್ನು ಕರ್ಕೊಂಬಂದು ಆ ಥರದನ್ನ ಆ್ಯಕ್ಟ್ ಮಾಡ್ಸೋಕೆ ಹೋದ್ರೆ ಅವ್ನು ಹೆಚ್ಚು ಕಡಿಮೆ ಆಗ್ಬಿಟ್ರೆ ಕಷ್ಟ ಅಂತೇಳಿ ಹಂಗಿರೋನ್ನೇ ಕರ್ಕೊಂಬಂದ್ಬಿಟ್ಟು ಮಾಡಿಸ್ಬಿಟ್ಟೆ ಅಂದರು. ಅಬ್ಬಾ, ಅದು ಸಾಹಸ ಅಣ್ಣ ಮಾಡೋದು, ಅದು ಅದನ್ನು ಹ್ಯಾಂಡಲ್ ಮಾಡೋದಿದೆಯಲ್ಲ, ಅದು ತುಂಬಾ ಒಂದು ಡಿಫ್ರೆಂಟ್ ಇದು. ನಾನು ಒಬ್ಬ ನಿರ್ಮಾಪಕರ ಸಂಘದ ಅಧ್ಯಕ್ಷನಾಗಿ ಇವತ್ತಿನ ದಿನ ಭಾಳಷ್ಟು ಜನ ನಿರ್ಮಾಪಕರುಗಳನ್ನ ನಾನು 30 ವರ್ಷದಿಂದ ನೋಡ್ತಾ ಇದ್ದೀನಿ. ಎಲ್ಲ ಬಂದವರೆಲ್ಲ ಯಾವ್ಯಾವ ರೀತಿ ಹೆಂಗಿರ್ಬೇಕು, ಹಾಗಿರ್ಬೇಕು, ಹೀಗಿರ್ಬೇಕು ಅಂತೇಳಿ ಅಂತ. ಇವರು ಇವಾಗ ಒಂದು ವಿಚಾರ ಹೇಳಿದ್ರು, ಅಣ್ಣ ಸಾಂಗ್ ಯಾರು ಕೊಟ್ಟಿದೆ ಅಂದೆ. ಯಾರಿಗೂ ಕೊಟ್ಟಿಲ್ಲ ಅಂದರು. ಯಾಕೆ ಅಂದೆ. ಅಣ್ಣ ನಾನು ಇಷ್ಟೆಲ್ಲ ಕಷ್ಟಪಟ್ಬಿಟ್ಟು ಮಾಡಿ ಅವ್ನು ಯಾರೋ ಬಂದು 4 ಅಣಿ 8 ಅಣಿ ಕೇಳಿದ್ರೆ ನಾನು ಯಾಕಣ್ಣ ಮಾಡೋಕೆ ಹೋಗಲಿ, ಅದಕ್ಕೆ ನಂದೇ ಓಪನ್ ಮಾಡ್ಕೊಂಡು ಹಾಕೊಂಬಿಟ್ಟೆ. 1 ಲಕ್ಷ ಜನ ನೋಡ್ಬಿಟ್ಟವ್ರು ಆಲ್ರೆಡಿ. 1 ಲಕ್ಷ ಅಣ್ಣ, 1 ಲಕ್ಷ ನೋಡ್ಬಿಟ್ಟವ್ರೆ. ಏನೂ ಮಾಡಲಿಲ್ಲ. ಏನು ಮಾಡಿದರೆ ಮತ್ತಂಗಾರೆ ಇನ್ನೂ ಜಾಸ್ತಿ ಆಗ್ಬಿಟ್ಟಿರೋದು ಅಲ್ವಾ? ಅದಕ್ಕೆ ಅಲ್ಲ, ಅದೇ ನೀವು ಒಂಥರ ಛಲಗಾರರಿದ್ದಂಗೆನೇ. ನೀವು ಅದೇ ಅವ್ರು ಹೇಳ್ತಾಯಿದ್ರು, ಅಣ್ಣ ಹೆಂಗೆ ಹೇಳ್ಬೇಕು ಅಂತ ಹೇಳೋಕ್ಕಾಗಲ್ಲ ಅಂಥೇಳಿ ಬಾಯಿಗೆ ಅವ್ರ ಮಾತು ಡಿಸ್ಟರ್ಬ್ ಆಗಬಾರ್ದು ಅಂತ ಸುಮ್ಮನಾದೆ. ನೀವು ಒಂಥರ ಹೆಂಗೆ ಅಂದರೆ ಸೂಸ್ತೆ ಸುಮಾರು ಏಸ್ತೆ ಡಮಾರು ಅಂತಾರೆ ತೆಲುಗಲ್ಲಿ. ಹಾಂ, ಸಂಘ ಸರ ನನ್ನ ಬುಡಕ್ಕೆ ಬಂದ್ಬಿಟ್ರು. ಅಂದರೆ ಎಸ್ ಎಸ್ ಬೇಡ ಬೇಡ ಅಂದರೆ ಅವ್ರನ್ನ ನೋಡಿದ್ರೆ ಆ ಥರ ಅನ್ಸಲ್ಲ. ಒಬ್ಬ ನಿರ್ಮಾಪಕ ಈ ಥರ ಎಲ್ಲ ಯೋಚನೆ ಮಾಡ್ಬೋದಾ ಅಂತ ಯೋಚನೆ ನಾವು ಕಲ್ಪನೆ ಮಾಡ್ಕೊಳ್ಳೋಕ್ಕಾಗಲ್ಲ. ಕಲ್ಪನೆಗೆ ನಿಲುಕದ ಒಂದು ವ್ಯಕ್ತಿತ್ವ ನಮ್ಮ ಸನತ್ ಕುಮಾರ್ ಅವ್ರದ್ದು. ಇವ್ರದಲ್ಲಿ ಇನ್ನೊಂದು ವಿಶೇಷತೆ ಇದೆ, ನಾನು ಅದಕ್ಕೆ ಇವ್ರ ಬಗ್ಗೆನೇ ಹೇಳ್ಬೇಕು ಅಂತಿದ್ದಿದ್ದು. ಇವರೊಂದು ಛಲಗಾರ ಸಿನಿಮಾ ಮಾಡಾದ ಮೇಲೆ ಇವ್ರಿಗೂ ನಿರ್ದೇಶಕರಿಗೂ ಒಂದು ಸಣ್ಣ ವಿಚಾರದಲ್ಲಿ ಕಾನ್ಫ್ಲಿಕ್ಟ್ ಆಯಿತು. ಏನು ರೀ ಡೈರೆಕ್ಟ್ರೇ? ಅಣ್ಣ ಏನಣ್ಣ ಕರೆಕ್ಟಾ? ಹಾಂ ಕರೆಕ್ಟ್ ತಾನೆ, ಹ್ಞೂ ಓಕೆ. ಆಮೇಲೆ ಮತ್ತೆ ಅದೆಲ್ಲ ಯಾಕೆ ಹೇಳಕ್ಕೆ ಹೋಗ್ಬಿಟ್ಟು? ಅಲ್ಲ ಟ್ಯಾಲೆಂಟ್ ಓಕೆ, ಆದರೆ ಸಣ್ಣ ವಿಚಾರ ಕಿರಿಕಾಗಿತ್ತಲ್ಲ ಅಣ್ಣ ಅದು. ಅದಕ್ಕೆ ನನಗೆ ಸಿಕ್ಬಿಟ್ಟು ಬಣಕಾರವ್ರೆ, ಅವ್ನು ನಿಮ್ಮ ಡೈರೆಕ್ಟ್ರು ನನ್ನ ತಲೆ ಕೆಡಿಸ್ಬಿಟ್ಟವನೇ, ನನ್ನ ತಲೆ ಕೆಟ್ಟರೆ ಏನು ಮಾಡ್ತೀನೋ ಗೊತ್ತಿಲ್ಲ ಅನ್ನೋ ಮಾತಂದರು. ಸರಿ ಆಯಿತು, ನಾನು ಡೈರೆಕ್ಟ್ರಿಗೆ ಫೋನ್ ಮಾಡಿದೆ, ಏನಪ್ಪ ನಿಮ್ಮ ಪ್ರೊಡ್ಯೂಸರ್ ಯಾಕೆ ಹಿಂಗೆ? ಅಣ್ಣ ಅವ್ರೇನೋ ಮೋಸ್ಟ್ಲಿ ಸ್ವಲ್ಪ ಟೆನ್ಷನ್ ಇದ್ರು ಅಂತ ಕಾಣಿಸ್ತದೆ, ಎಲ್ಲ ಸರೋತದೆ ಬಿಡ್ರಿ, ನೀನು ಸರಿ ಮಾಡ್ತೀಯ ಬಿಡು ಅಂದೆ. ಮೊನ್ನೆ ಆವಾಗ ಫೋನ್ ಮಾಡಿಬಿಟ್ಟು ಒಂದು 2 ದಿವಸ ನಿಮ್ಮ ಡೇಟ್ ಬೇಕು ಅಂದರು. ನಾನು ಅವಾಗ ಊರಲ್ಲಿರಲಿಲ್ಲ. ಏನಕ್ಕೆ ರವಿ, ಏನು ವಿಚಾರ ಅಂದೆ. ಇಲ್ಲ, ಒಂದು ಸಿನಿಮಾ ಮಾಡ್ತಾಯಿದ್ದೀನಿ, ನೀವು ಒಂದೆರಡು ದಿವಸ ಡೇಟ್ ಬೇಕು, ಭಾಳ ಒಳ್ಳೆ ಕ್ಯಾರೆಕ್ಟರ್ ಇದೆ, ಬಂದು ಮಾಡಬೇಕು ಅಂದರು. ಯಾವತ್ತು ರವಿ ಅಂದೆ. ಇಂಥ ದಿವಸ ಅಂದರು. ನಾನು ಊರಲ್ಲಿರಲ್ಲಮ್ಮ, ದಯವಿಟ್ಟು ಬೇಜಾರು ಮಾಡ್ಕೊಬೇಡ, ನೀನು ನಮ್ಮ ಡೈರೆಕ್ಟ್ರೇ, ನನ್ನ ಸಿನಿಮಾ ಒಂದು ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡಿರೋ ಸಿನಿಮಾದಲ್ಲಿ ಆತ ಅಸೋಸಿಯೇಟ್ ಅನ್ನೋದಕ್ಕಿಂತ ಅವರೇ ಡೈರೆಕ್ಟ್ರು ಅಂದರೂ ಕೂಡ ತಪ್ಪಾಗಲಾರ್ದು. ಆಮೇಲೆ ಆತನನ್ನು ತುಂಬ ನಾನು ಹತ್ರದಿಂದ ನೋಡ್ಕೊಂಡು ಬಂದವನು. ಇಲ್ಲ ರವಿ, ಆ ಡೇಟಿಗೆ ನಾನಿಲ್ಲ. ಸರಿ ಹಂಗಾರೆ ನಿಮ್ಮ ಡೇಟ್ ಹೇಳ್ಬಿಡಿ ಮಾಡೋಣಂತೆ ಅಂತಂದರು. ಬೇಡ, ಬೇರೆಯವ್ರನ್ನೆಲ್ಲ ಕಾಯಿಸಿ ಇದು ಮಾಡೋದು ಬೇಡ್ರಿ ಅಂತಂದೆ. ಅವಾಗ ಕೇಳಿದೆ, ಯಾರು ಯಾರು ಪ್ರೊಡ್ಯೂಸರು ಅಂದೆ. ಅದೇ ಛಲಗಾರ ಪ್ರೊಡ್ಯೂಸರು. ಅಲ್ಲಪ್ಪ, ಮತ್ತು ಆ ಛಲಗಾರ ಪ್ರೊಡ್ಯೂಸರ್ ನಿನ್ನ ಬಗ್ಗೆ ಏನೋ ಹೊಡೆದಾಕ್ಬಿಡ್ತೀನಿ ಪಡ್ದಾಕ್ಬಿಡ್ತೀನಿ ಅಂತಿದ್ರಲ್ಲಪ್ಪ ಅಂದೆ. ಏ ಎಲ್ಲ ಸರ ಹೋಗ್ಬಿಟ್ಟೈತಣ್ಣ, ಆರಾಮಾಗಿದ್ದೀವಿ, ನೀಟಾಗಿ ಹ್ಯಾಂಡಲ್ ಮಾಡ್ಕೊಂಡಿದ್ದೀವಿ ಅಂದರು. ಅಲ್ಲ ರೀ ರವಿ, ಕರೆಕ್ಟ್ ತಾನೇ? ಇವಾಗೆಲ್ಲ ಜೊತೆಲೇ ಚೆನ್ನಾಗಿದ್ದೀವಿ, ನೀಟಾಗಿ ಹ್ಯಾಂಡಲ್ ಮಾಡ್ಕೊಂಡಿದ್ದೀವಿ. ಆಮೇಲೆ ಈಗ ಇನ್ನೊಂದು ಹೊಸ ವಿಷಯ ಹೇಳಿದ್ರು. ಏನಪ್ಪ ಅಂದರೆ, ಇದು ಒಂದೇ ಅಲ್ಲ ಅಣ್ಣ, ನೆಕ್ಸ್ಟ್ ಕಂಟಿನ್ಯೂಯೇಷನ್ ಪಿಕ್ಚರು ಮಾಡ್ತಾಯಿದ್ದೀನಿ ಅಂದರು. ಇದು ಇಂಥದ್ದು ಇಂಥದ್ದು ಬೇಕು ಅಣ್ಣ, ಸಾಮರಸ್ಯತೆ ಚಿತ್ರರಂಗದಲ್ಲಿ ಬೇಕಾಗಿರ್ತಕ್ಕಂಥದ್ದು ಇಂಥದ್ದು. ಯಾಕಂದ್ರೆ ಆಯಪ್ಪನು ಅವ್ರ ಬಗ್ಗೆ ಏನು ಜೋರಾಗಿ ತಕ್ಷಣಕ್ಕೆ ಮಾತಾಡಿದ್ರು, ಆಮೇಲೆ ಅವರು ಸರೋಗ್ಬಿಟ್ರು. ಅಂದರೆ ಕೆಮ್ಮೋಳಾರು ನಮ್ಮೋಳಿರ್ಬೇಕು ಅಂತಿರ್ತದೆ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೇಳ್ತಾರೆ ಅದನ್ನು. ಆ ಥರ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿರ್ತಕ್ಕಂಥ ನಿರ್ಮಾಣ ಸಂಸ್ಥೆಗಳು, ನಿರ್ಮಾಪಕರುಗಳು ಮತ್ತು ನಿರ್ದೇಶಕರುಗಳ ಮನೋಭಾವನೆಗಳು ಆ ರೀತಿ ಇದ್ದಲ್ಲಿ, ಅಣ್ಣ ಒಂದು ಮಾತು ಹೇಳಿದ್ರು, ಬಾಮಣ್ಣ, ಈಗೋಗಳನ್ನು ಬಿಟ್ಟು ಬದುಕಬೇಕಾಗ್ತದೆ ಚಿತ್ರರಂಗದಲ್ಲಿ ಅಂತ. ನಿಮ್ಗಳಲ್ಲಿ ಆ ಸ್ಕೂಲಿಗೆ ನೀವು ಅಡ್ಮಿಷನ್ನೇ ಮಾಡಿಸಿಲ್ಲ ಅಂತ ಕಾಣಿಸೋದು ಮೋಸ್ಟ್ಲಿ. ಆ ಈಗೋ ಅನ್ನೋದು ಒಂದು ಸ್ಕೂಲ್ ಇರುತ್ತಲ್ಲ ಅಣ್ಣ, ಅಲ್ಲಿಗೆ ನೀವಾಗಲಿ ಇವನಾಗಲಿ ಇಬ್ಬರೂ ಎಲ್ಲೂ ಅಡ್ಮಿಷನ್ ಮಾಡಿಸ್ದಂಗಿಲ್ಲ, ಮುಂದಕ್ಕೂ ಕೂಡ ಅಡ್ಮಿಷನ್ ಮಾಡ್ಸೋಕ್ಕೆ ಹೋಗಲ್ಲ ಅನ್ನೋ ಗ್ಯಾರಂಟಿ ನನಗಿದೆ. ಆಮೇಲೆ ಇನ್ನು ಉಳಿದ ಹಾಗೆ ಚಿತ್ರತಂಡದಲ್ಲಿ ಮೇಡಮ್ ನೀವಿಬ್ಬರೇ ಅಲ್ಲ? ಹಾಂ, 4 ಭಾಷೆಯಲ್ಲಿ ಅಲ್ಲ, ಸ್ಟ್ರೈಟ್ ಶೂಟ್ ಮಾಡಿದ್ರೆ ಡಬ್ಬ ಡಬ್ ಓಕೆ. ಅದೇ ಈಗ ಸಾಮಾನ್ಯವಾಗಿ ಅದು ಮಾಡ್ತಾಯಿದ್ದಾರೆ. ಬಟ್ ಇದು 4 ಭಾಷೆಗೂ ಟೆಕ್ನಿಕಲಿ ತುಂಬ ಚೆನ್ನಾಗಿದೆ. ಅಂದರೆ ಸಬ್ಜೆಕ್ಟು ರಿಲೀಸ್ ಆದಮೇಲೆ ಏನು ಜನ ರಿಸೀವ್ ಮಾಡಲಿ. ಆ ಒಂದು ಛಲಗಾರ ಅನ್ನೋ ಸಿನಿಮಾಗೆ ನಿಮಗೆ ಅವಾರ್ಡ್ ಬರದೇ ಇರೋದಿದೆಯಲ್ಲ, ಆ ಕಮಿಟೀಲಿ ಯಾರಿದ್ರೋ ನನಗೆ ಗೊತ್ತಿಲ್ಲ, ಬಟ್ ಅವರು ಅದೊಂದು ಅವಾರ್ಡ್ ಬರದೇ ಇರೋದು ನಿಮಗೆ ಬೇಸರ ಆಯಿತು ಅಲ್ಲೋ ಗೊತ್ತಿಲ್ಲ, ನನಗಂತೂ ಬೇಸರ ಆಯಿತು. ಯಾಕೆಂದರೆ ಆ ಅಂಥ ಚಿತ್ರಗಳಿಗೂ ಒಂದು ಮಾನ್ಯತೆ ಕೊಡಲಿಲ್ಲ ಅಂದರೆ ಇನ್ಯಾವ ಥರದ ಚಿತ್ರಗಳನ್ನು ಮಾನ್ಯತೆ ಕೊಡ್ತಾರೆ ಅಂತಕ್ಕಂಥದ್ದೇ ನನಗೆ ಒಂದು ಸ್ವಲ್ಪ ಹರ್ಟ್ ಆಯಿತು. ಬಟ್ ಅದು ಏನೋ ಅದು ಅದು ಪೂರ್ವಜನ್ಮದ ಏನೇನೋ ಇರ್ತವೆ. ಏನೇ ಆಗಲಿ, ಮುಂದಿನ ದಿನಗಳಲ್ಲಿ ರವಿ, ಮುಂದಿನ ನಿಮ್ಮ ಚಿತ್ರಕ್ಕೂ ಕೂಡ, ಅಂದರೆ ಅವ್ರ ಜೊತೆಲೇ ಮಾಡ್ತಾ ಇರೋ ಚಿತ್ರಕ್ಕೂ ಕೂಡ.
ಸರ್, ಆ್ಯಕ್ಚುಲಿ ಅದಕ್ಕೆ ಇವಾಗ ಒಂದು ಕ್ವೆಶನ್ ಕೇಳ್ತೀನಿ. ಸ್ಟಾರ್ಟಿಂಗ್ ನೀವು ಹೇಳಿದ್ರಿ ಸನತ್ ಕುಮಾರ್ ಸರ್ ಒಂಥರ ಡಿಫ್ರೆಂಟು, ಸೂಸ್ತೆ ಸುಮಾರು ಏಸ್ತೆ ಡಮಾರ್ ಅಂತ.
ಮೊದಲನೇ ಸಿನಿಮಾದಲ್ಲಿ ಏನೋ ಇಬ್ರು ನಡುವೆ ಸಣ್ಣ ಪುಟ್ಟ ಟಾಮ್ ಆ್ಯಂಡ್ ಜೆರಿ ಜಗಳ ಆಗಿ ಬ್ಯಾಕ್ ಟು ಬ್ಯಾಕು ಅವರ ಸಿನಿಮಾಗಳಿಗೆ ಇವರೇ ನಿರ್ಮಾಪಕರಾಗ್ತಾರೆ, ಅವ್ರನ್ನ ಅಷ್ಟು ಮನವೊಲಿಸ್ತಾರೆ ಅಂದರೆ ಇಲ್ಲಿ ಸೂಸ್ತೆ ಸುಮಾರು ಏಸ್ತೆ ಡಮಾರ್ ಯಾರು ಸರ್?
ಅದಕ್ಕೆ ಮೇಡಮ್ ಹೇಳಿದ್ದು, ಅವ್ರನ್ನ ನೋಡಿದ್ರೆ ಅವ್ರು ಜೋರಾಗಿ ಮಾತಾಡೋ ಸ್ಟೈಲ್ ನೋಡಿದ್ರೆ ಏನು ನಾಳೆ ಹೊಡೆದಾಟ ಆಗ್ಬಿಡ್ತದೆ, ದೂರ ಆಗ್ಬಿಡ್ತಾರೆ ಅಂತಿರ್ತಾರೆ. ಬಟ್ ಅವ್ರು ಹಂಗೆ ಮಾಡಲಿಲ್ವಲ್ಲ, ತಿರುಗಿ ಒಂದಾದ್ರಲ್ವಾ? ಆ ಥರ ಚೆನ್ನಾಗಿರೋ ಅಂಡರ್ಸ್ಟ್ಯಾಂಡ್.
ಹೌದೌದು,
ಅದಕ್ಕೆ ನಾವು ಅಂದ್ಕೊಳ್ಳೋದು
ಅವರನ್ನ ಒಂದು ಮಾಡಿಸಿದ್ರಲ್ಲ, ಇವರೆಷ್ಟು ಕಿಲಾಡಿ ಇರಬೇಡ ಹೇಳಿ ಸರ್.
ಯಾರು ರವೀಂದ್ರ ಅವರು ಕಿಲಾಡಿ ತನದ ಬಗ್ಗೆ ನನಗೆ ಪರಿಚಯ ಇಲ್ಲ ಮೇಡಮ್, ಅವರಿಬ್ಬರ ಬಗ್ಗೆ ಪರಿಚಯ ಇದೆ.
ರವೀಂದ್ರ ಅವರು.
ಅವ್ರು
ಹಂಗಾಗಿ ಅವ್ರಿಗೆ ಪರಿಚಯ ಇದ್ದೇ ಇರುತ್ತೆ ಸರ್.
ಅದು ಬಿಡೋಣ ಅದೇ ಮಾಡಿ. ಇಲ್ಲ, ಗಿಂಟ್ದವ್ರು ನಾನು ಅಂತಲ್ಲ ಬ್ರದರ್, ನನಗೆ ಅವ್ರು ಅವತ್ತು ಹಂಗೆ ಹೇಳಿದಾಗ ನಾನು ರವಿಗೆ ಆ್ಯಕ್ಚುಲಿ ಫೋನ್ ಮಾಡಿ ಬೈದೆ, ಯಾಕೆ ರವಿ ಯಾಕೆ ಹಿಂಗೆಲ್ಲ ಇದು ಮಾಡ್ಕೊಂತೀರಿ ಅಂತ. ಹಣ ಬಿಟ್ಬಿಡೋಣ, ನಿನ್ನ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ಅದನ್ನು ನಾನೆಲ್ಲ ನೀಟಾಗಿ ಹ್ಯಾಂಡಲ್ ಮಾಡ್ತೀನಿ ಅಂದರು. ಕಟ್ ಮಾಡಿದ್ರೆ ಆಯ್ತಲ್ಲ, ಅದು ಪ್ರೂವ್ ಆಯಿತು. ಬಾಬಣ್ಣ ಹೇಳಿದ್ದಕ್ಕೆ ಇದೊಂಥರ ಜೀವಂತ ಸಾಕ್ಷಿ ಅಂತೇಳಿ ಅಣ್ಣ ನೀವು ಹೇಳಿದ ತಕ್ಷಣ ಟಪ್ಪನಿಗೆ ಅದು ಜ್ಞಾಪಕ ಬಂದ್ಬಿಡ್ತು ನನಗೆ, ಓ ಇವರಿಬ್ಬರದ್ದು ಹಿಂಗೆ ನಡೆದಿತ್ತಲ್ಲ ಅದನ್ನು ಹೇಳಲೇಬೇಕು ಅಂತೇಳಿ. ಮುಂದಿನ ದಿನಗಳಲ್ಲಿ ಎಲ್ಲ ನಿರ್ಮಾಪಕರುಗಳು, ಯಾಕಂದರೆ ಓಪನಿಂಗ್ ಡೇ ಮುಹೂರ್ತದ ದಿವಸ ಮಾಧ್ಯಮದವ್ರ ಮುಂದೆಗಡೆ ಸ್ವೀಟ್ ತಿನ್ನಿಸ್ಬಿಟ್ಟು ನಿರ್ಮಾಪಕರು ನಿರ್ದೇಶಕರಿಗೆ, ನಿರ್ದೇಶಕರು ನಿರ್ಮಾಪಕರಿಗೆ ತಿನ್ನಿಸಿ ಆಲ್ the best ಒಳ್ಳೇದಾಗಲಿ ಅಂದಿರ್ತಾರೆ. ಫಸ್ಟ್ ಕಾಪಿ ರೆಡಿ ಆಗೋ ಅಷ್ಟೊತ್ತಿಗೆ ಮೆಟ್ಟಲ್ಲಿ ಹೊಡೆದಾಡೋ ಪರಿಸ್ಥಿತಿ ಬಂದಿರ್ತದೆ ನಾನು ನೋಡಿರೋ ವ್ಯವಸ್ಥೆಗಳಲ್ಲಿ. ಅಂದರೆ ಮೇಜರ್ ಅದೇ ಜಾಸ್ತಿ ಇರೋದು. ಆದರೆ ಈ ಥರದ ವ್ಯವಸ್ಥೆಗಳಿದಾವಲ್ಲ, ಈ ಥರದ್ದನ್ನು ನಾನು ಭಾಳ ಅದೇ ಅಲ್ಲ, ಆ ನಡುವೆ ಒಂಚೂರು ಗ್ಯಾಪಲ್ಲಿ ಬೇರೆ ಕಡೆ ಹೋದ್ಮೇಲೆ ಗೊತ್ತಾಗಿರ್ಬೇಕು. ಅಲ್ಲ, ಒಪ್ಕೊಳ್ಳೇಬೇಕು ಸರ್, ನಾನು ಮುಂಚೆನೇ ಹೇಳ್ಬಿಟ್ಟಿದ್ದೀನಿ, ಒಪ್ಕೊಂಡಿದ್ದೀನಿ. ನಾನು ಆ್ಯಂಟಿಸಿಪೇಟ್ರಿ ಬೇಲ್ ತಗೊಂಡೆ ನಿಮ್ಮ ಹತ್ರ ಮಾತಾಡೋದು, ಅರೆಸ್ಟ್ ಆಗೋದು ಬೇಡ ಅಂತ. ಎನಿವೆ ಆಲ್ the best, ಒಳ್ಳೇದಾಗಲಿ ಎಲ್ಲ ತಾಂತ್ರಿಕ ವರ್ಗದವ್ರಿಗೂ ಕೂಡ. ಹೊಸದಾಗಿ ನಟಿಸಿದಿರಿ ಅಂತ ಯಾರಿಗೂ ಯಾರ್ದು ಅನ್ನಿಸ್ಲಿಲ್ಲ, ಎಸ್ಪೆಷಲಿ ಹೀರೋ ಅವ್ರದ್ದು. ನೀವೊಂದು 10 ವರ್ಷ ಮುಂಚೆ ಬಂದಿದ್ರು ಚೆನ್ನಾಗಿ ಆಗ್ತಾಯಿತ್ತು ಅಂತ ತಿರುಗಿ ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ. Thank you.
ಅಸಲಿ ಇಲ್ಲಿದೆ.
ದೀರ್ಘ ಬಾಳಿಕೆಯ ಸದೃಢ ಕಟ್ಟಡಕ್ಕಾಗಿ ಹಲವು ಮಿಶ್ರಣಗಳೊಂದಿಗೆ ತಯಾರಿಸಲ್ಪಟ್ಟ ಕಡಿಮೆ ತೂಕವಿರುವ ಗಟ್ಟಿಮುಟ್ಟಾದ.
RKI Fly Ash Bricks and Blocks, RK Industries, Kitnalli, Dasanapura hobli, Bengaluru North.